ನನ್ ಕೆನ್ನೆ
ನೋವಾಯ್ತಾ ನನ್ ರನ್ನೆ?
ನನ್ನ ಜೀವನದ ಕೌಂಟ್ ಡೌನ್ ಸ್ಟಾರ್ಟ್ ಆಗೋಯ್ತು ಕಣಲೇ.
ಮೊನ್ನೆ ಅಂತ ದಿನಾ ಹೀಗೆ ಕಚ್ತಾ ಇದ್ರೆ ಕೆನ್ನೆ ಪರೀಕ್ಷೆಲ್ ಬರುತ್ತೆ ಸೊನ್ನೆ.
ಹಾಯ್ ಫ್ರೆಂಡ್ಸ್, ಮತ್ತೆ ಆ ಸ್ಕೂಲ್ ಫಂಕ್ಷನ್ ಅಲ್ಲಿ ಒಂದು ಪುಟ್ಟ ಪಾಪು
ನಾನು ಇವಾಗ ಹೊಡಿತೀನಿ.
ಎಲ್ಲ ಹೇಳ್ತಿದೆ ನಿಂತ್ಕೊಂಡು. ನಾನು ಆಚೆ ಕಡೆ ಬಂದೆ ಬರೋಣ ಅಂತ ಹೇಳ್ಬಿಟ್ಟು ಆಮೇಲೆ ಹಾಯ್ ಫ್ರೆಂಡ್ಸ್ ನಮಸ್ತೆ ಸಲಾಮ್ ಅಲೈಕುಮ್ ಅಂತ ಆ ಪಾಪು ಹೇಳ್ತೈತೆ. ಹೇಳ್ತಿರೋದು ನನ್ನ ಮುಂದೆ ತರ್ತಿರೋದು ಕನ್ನಡ ಅಭಿಮಾನಿಗಳು ದೇವರುಗಳು. ಆ ಪುಟ್ಟ ಪಾಪು ಹೇಳಿದಂತೂ ನನಗೂ ಇವಾಗಲೇ ಕಿವಿಲಿ ಹೇಳಿದ್ದು ಹಾಯ್ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಎಷ್ಟು
ಯಾವತ್ತೂ ಇರಲ್ಲ. ಮದುವೆ ಮಾಡ್ತಾರಂತೆ ಮದುವೆ, ಅದ್ ಹೆಂಗ್ ಮಾಡ್ತಾರೆ ನೋಡ್ತೀನಿ. ಏಯ್ ಬರ ಇಲ್ಲಿ, ಯಾರು ನೀನು? ಪುರೋಹಿತ. ಪೂಜಾರಿನ? ನನಗೆ ಮರ್ಯಾದೆ ಇಲ್ದರು ಈ ಜಾಗದಲ್ಲಿ ಮದುವೆನೇ ನಡೀಬಾರ್ದು ಕಣೋ.
ಹೈದಾರೋ ಇದ್ಯಾಕಿಂಗ್ ಆಡ್ತಾರೋ, ನಾನು ಅಂದ್ರೆ ಇದ್ಯಾಕಿಂಗ್ ಮಾಡ್ತಾರೋ. ಇದ್ಯಾಕಿಂಗ್ ಮಾಡ್ತಾರೋ.
देखो ರೇ देखो ರೇ ಬಾಳೆ ದಿಂಡು, ಯಾವ ಕಡೆ ನೋಡಿದ.
ಹೋಗಿ ಹೊರ್ಗೆ. ಗೊತ್ತಾಗ್ಬಿಡ್ತೀನಿ ಹೋಗೆ. ಮಿತ್ರ, ನಾನು ಇಲ್ಲೇ ಇದ್ದು ಎಲ್ಲ ಕೆಲಸನ ನಾನೇ ಕಷ್ಟಪಟ್ಟು ಮಾಡ್ತೀನಿ.
ಕಷ್ಟಪಟ್ಟು ಮಾಡ್ಬಾರ್ದು ಮಿತ್ರ, ಇಷ್ಟಪಟ್ಟು ಮಾಡ್ಬೇಕು ನಾವೆಲ್ಲ.
ಓಕೆ.
ನೋಡ್ ಲಚ್ಚಿ ಬರ್ತಿದ್ದಾಳೆ. ನಾವೆಲ್ಲರೂ ಹ್ಯಾಪಿಯಾಗಿ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಮಾಡ್ಬೇಕು ಈ ಮದುವೆ.
ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಎಸ್ಕಾರ್ಟು ಸನ್ಮಾನ ಎಲ್ಲ ನನಗ್ ಬೇಡಪ್ಪ, ನನಗ್ ಬೇಡ.
ಎಂತಲ್ಲ ಮೇಲೆ
ಇದ್ಯಾವ ಸ್ವಾಮಿ, ಸ್ವಲ್ಪ ಮರ್ಯಾದೆ ಕೊಡ್ರಿ.
ಮರ್ಯಾದೆ ಬೇರೆ ಕೊಡ್ಬೇಕಾ? ಬೇಕು ನಾನ್
ಗಂಡ ಅಂತೆ ಗಂಡ, ಅವನ ಅಜ್ಜಿ ಪಿಂಡ.
ಬೆಂಡೆತ್ತು ಬಿಡ್ತೀನಿ,
ನುಂಗಿಸ್ಬಿಟ್ಟಿರ್ಬೇಕಂಟಿ. ಯಾವಾಗ ನೋಡಿದ್ರು ವಟ ವಟ
ಬೆಂಡೆತ್ತು ಬಿಡ್ತೀನಿ.
ಯಾವಾಗ ನೋಡಿದ್ರು ಅದ್ ಮಾಡ್ಬೇಡ ಇದ್ ಮಾಡ್ಬೇಡ.
ಇದ್ಯಾಕೆ ಐನೂರು ರೂಪಾಯಿ ಕೊಡ್ತಾ ಇದೀಯಾ? ನೀನು ಕಕ್ಕಸ್ ಮಾಡಿದ್ದಕ್ಕೆ.